ಹೈಪರ್ ಆಕ್ಟಿವ್ ಮಕ್ಕಳನ್ನು ಕರ್ಕೊಂಡು ತುಂಬ ಜನ ಪೇರೆಂಟ್ಸ್ಗಳು ನನ್ನ ಹತ್ರ ಬರ್ತಾರೆ. ಅವ್ರು ಹೇಳ್ತಾರೆ, ಇವನಿಗೆ ತುಂಬ ಎನರ್ಜಿ ಇದೆ ಮೇಡಮ್. ನಾನು ಕೇಳ್ತಿ ನಾನು ಅವರನ್ನು ಕೇಳ್ತೀನಿ, ಒಳ್ಳೇದೇ ಅಲ್ವಾ, ಮಕ್ಕಳು ಇರಬೇಕಾಗಿದ್ದೇ ಎನರ್ಜಿ ಎನರ್ಜೆಟಿಕ್ ಆಗಿ. ಅವ್ರಿಗೆ ಎನರ್ಜಿಯೇ ಇಲ್ಲ ಅಂತಂದರೆ ಅವರನ್ನು ಮಕ್ಕಳು ಅನ್ನೋದಿಲ್ಲ, ಮುದುಕರು ಅಂತ ಅಂತಾರೆ ಅಂತ ಹೇಳ್ತೀನಿ. ಆದರೆ ತಂದೆ ತಾಯಿಗಳ ಕಂಪ್ಲೇಂಟ್ ಏನು ಅಂತಂದರೆ, ಇವನು ಎಷ್ಟು ಹೈಪರ್ ಆ್ಯಕ್ಟಿವ್ ಅಂದರೆ ಮೇಡಮ್, ಒಂದು ಕಡೆ ಕೂರೋದಿಲ್ಲ, ಮನೆಯಲ್ಲಿರೋ ವಸ್ತುಗಳೆಲ್ಲ ಒಂದಲ್ಲ ಒಂದು ಬೀಳಿಸಿ ಏನಾದರೂ ಒಂದು ಅನಾಹುತ ಮಾಡ್ತಾನೆ ಇರ್ತಾನೆ, ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ನಮಗೆ ಅಂತ ಹೇಳ್ತಾರೆ. ಅಂತಹ ಹೈಪರ್ ಆ್ಯಕ್ಟಿವ್ ಮಕ್ಕಳನ್ನು ನಾನು ಸುಮಾರು ಒಂದು ತಿಂಗಳ ಕಾಲ ಈ ಕಲರ್ ಹೀಲಿಂಗ್ನಲ್ಲಿ ಕಲರ್ ಹೀಲಿಂಗ್ನ ಪ್ರಯೋಗಿಸ್ತೀನಿ ಅವ್ರ ಮೇಲೆ. ಆಗ ಸ್ಟಾರ್ಟಿಂಗ್ ಒಂದು ಹನ್ನೊಂದು ಹತ್ತನ್ನೊಂದು ದಿನ ಅಂತೂ ನನಗೆ ಅದು ಚಾಲೆಂಜಿಂಗ್ ಟಾಸ್ಕ್ ಆಗಿಯೇ ಉಳಿಯುತ್ತೆ. ಯಾಕೆ ಅಂದರೆ ಒಂದು ಮಗು ಕೂತು ಬಣ್ಣವನ್ನು ತುಂಬಬೇಕು ಅಂತಂದರೆ ಆ ಮಗುವಿಗೆ ಮೊದಲು ತಾಳ್ಮೆ ಇರಬೇಕು. ಆದರೆ ಹೈಪರ್ ಆ್ಯಕ್ಟಿವ್ ಮಕ್ಕಳನ್ನು ಒಂದು ಜಾಗದಲ್ಲಿ ನಿಮಿಷಗಳನ್ನು ಬಿಡಿ, ಸೆಕೆಂಡ್ಗಳ ಕಾಲ ಕೂರಿಸೋದು ಕೂಡ ನನಗೆ ತುಂಬ ಕಷ್ಟವಾದ ಕೆಲಸ. ಆದರೆ ನೀವು ನಂಬೋದಿಲ್ಲ, ಇದೇ ಮಕ್ಕಳಿಗೆ ಒಂದು ಸಾರಿ ನೀವು ಅದರ ಅಭ್ಯಾಸ ಮಾಡಿಸಿದ ನಂತರ ಅವರಿಗೆ ಬಣ್ಣ ತುಂಬೋದು ಎಷ್ಟು ಇಷ್ಟ ಆಗತ್ತೆ ಅಂತ ಅಂದರೆ ಅದು ಅವರಲ್ಲಿ ಒಂದು ಕಾಮ್ ಅಂದರೆ ತಾಳ್ಮೆ, ಶಾಂತ ಭಾವನೆಯನ್ನು ಹುಟ್ಟಾಕತ್ತೆ. ಆ ಅಷ್ಟೊಂದು ಹೈಪರ್ ಆಕ್ಟಿವ್ ಆಗಿದ್ದ ಮಕ್ಕಳು ಆ ಎನರ್ಜಿಯನ್ನು ಒಳ್ಳೆ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅವರು ಆ ಎನರ್ಜಿಯನ್ನು ಬೇರೆ ಬೇರೆ ಕೆಲಸಗಳಲ್ಲಿ ಡಿವೈಡ್ ಮಾಡಿ ಉಪಯೋಗಿಸ್ಕೊಳ್ತಾರೆ. ಅದು ನೆಗೆಟಿವ್ ಆಗಿ ಬಳಕೆ ಆಗೋದಿಲ್ಲ. ಇದು ಒಂದು ರೀತಿಯಾದ ಕಲರ್ ಹೀಲಿಂಗ್. ಆದರೆ ಈ ಕಲರ್ ಹೀಲಿಂಗು ಕೂಡ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ನೀವು ಮಕ್ಕಳಿಗೆ ಕಲರಿಂಗ್ ಮಾಡೋದಕ್ಕೆ ಕೊಡುವಂಥ ಪಿಕ್ಚರ್ ಏನಿದೆ ಅದು ಯಾವುದೇ ಭಾವನೆಗಳನ್ನು ಕೆರಳಿಸುವಂತಹ ಅಥವಾ ಟ್ರಿಗರ್ ಮಾಡುವಂಥ ಚಿತ್ರಗಳಾಗಿರಬಾರ್ದು. ಉದಾಹರಣೆಗೆ ಫ್ಯಾಮಿಲಿಯ ಫೋಟೋವನ್ನು ಚಿತ್ರ ಬಣ್ಣ ತುಂಬೋದಕ್ಕೆ ಕೊಡೋದಾಗಲಿ, ಅಥವಾ ಪಿಕ್ನಿಕ್ ಹೋಗಿರೋ ಅಂತಹ ಪಿಕ್ಚರ್ಗಳನ್ನು ಕೊಡೋದಾಗಲಿ, ಅಥವಾ ಯಾವುದೇ ಒಂದು ಸಂದರ್ಭವನ್ನು ವ್ಯಕ್ತಪಡಿಸುವಂಥ ಚಿತ್ರಗಳನ್ನು ಇಂತಹ ಮಕ್ಕಳಿಗೆ ಕಲರ್ ಮಾಡೋದಕ್ಕೆ ಕೊಡಬೇಡಿ. ಯಾಕೆ ಅಂದರೆ ಆ ಒಂದು ಸಂದರ್ಭವನ್ನು ಎಕ್ಸ್ಪ್ಲೇನ್ ಮಾಡುವಂಥ ಚಿತ್ರ ನೀವು ಅವರಿಗೆ ಕೊಟ್ಟಾಗ ಮಕ್ಕಳ ಕಾನ್ಷಿಯಸ್ ಮೈಂಡ್ ಜಾಗೃತ ಆಗತ್ತೆ. ಆಗ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಇರುವಂತಹ ಎಮೋಷನ್ಸ್ನ ಹೊರಗಡೆ ತರೋದಕ್ಕೆ ಸಾಧ್ಯವಾಗಲ್ಲ. ಬದಲಿಗೆ ಶೇಪ್ಸ್, ಸ್ಕ್ವಯರ್, ರೆಕ್ಟ್ಯಾಂಗಲ್, ಟ್ರಯಾಂಗಲ್ ಅಥವಾ ಮಂಡಲಾಸ್ ಅಥವಾ ಝೆಂಡಲಾಸ್ ಈ ಥರದ್ದು ಡಯಾಗ್ರಮ್ಸ್, ಅಂದರೆ ಯಾವುದೇ ಒಂದು ಸಂದರ್ಭವನ್ನು ವ್ಯಕ್ತಪಡಿಸದೇ ಇರುವಂತಹ ಇಮೇಜಸ್ನ ನೀವು ಮಕ್ಕಳಿಗೆ ಕೊಟ್ಟಾಗ ಅವರ ಕಾನ್ಷಿಯಸ್ ಮೈಂಡ್ ಅಂದರೆ ಥಿಂಕಿಂಗ್ ಕೇಪಬಿಲಿಟಿ ಇರುವಂಥ ಮೈಂಡ್ ಸೆಟಲ್ ಆಗತ್ತೆ. ಆಗ ಅವರ ಸಬ್ಕಾನ್ಷಿಯಸ್ ಮೈಂಡ್ ಜಾಗೃತವಾಗತ್ತೆ. ಅಲ್ಲಿ ಅವರಿಗೆ ಮೂಡಿರುವಂತಹ ಭಯದ ಭಾವನೆಗಳಾಗಲಿ ಅಥವಾ ಇನ್ಯಾವುದೋ ಬ ಹೇಳ್ಕೊಳ್ಳೋಕ್ಕೆ ಆಗದೆ ಇರುವಂತಹ ಕಷ್ಟಕರವಾದ ಭಾವನೆಯಾಗಲಿ ಹೊರಮೂಡೋದಕ್ಕೆ ತುಂಬ ಹೆಲ್ಪ್ ಆಗತ್ತೆ, ಸಹಾಯಕಾರಿಯಾಗತ್ತೆ. ಇದರ ಜೊತೆಗೆ ನೀವು ಇನ್ನೊಂದು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ, ಮಗು ಕಲರಿಂಗ್ ಮಾಡುವಾಗ ಅವನಿಗೆ ಅವನದೇ ಆದ ಒಂದು ಕಂಫರ್ಟಬಲ್ ಪ್ಲೇಸನ್ನು ನೀವು ಕೊಡಬೇಕಾಗತ್ತೆ. ಶಾಂತವಾದ ಒಂದು ಶಾಂತವಾದ ಒಂದು ಜಾಗದಲ್ಲಿ ಅವನನ್ನು ಕೂರಿಸಿ ಕಲರಿಂಗ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ಅದ್ರ ಬದಲು ನೀವೇನಾದರೂ ಅವನ ಪಾಡಿಗೆ ಅವನು ಕಲರ್ ಮಾಡ್ತಾನೆ, ನನ್ನ ಪಾಡಿಗೆ ನಾನು ಸೀರಿಯಲ್ ನೋಡ್ತೀನಿ ಅಥವಾ ನನ್ನ ಪಾಡಿಗೆ ನಾನು ಪಿಕ್ಚರ್ ನೋಡ್ತೀನಿ ಅಂತ ಕೂರಿಸ್ಕೊಂಡ್ರೆ ನೀವು ಅದಕ್ಕೆ ಕಲರಿಂಗ್ ಮಾಡೋದಕ್ಕೆ ಕೊಟ್ಟಿರೋ ಉದ್ದೇಶ ಫಲಿಸೋದಿಲ್ಲ. ಯಾಕೆ ಅಂದರೆ ಕಾನ್ಷಿಯಸ್ ಮೈಂಡ್ ನಿಮ್ಮ ಸೀರಿಯಲ್ನಲ್ಲಿ ಬರುವಂತಹ ಸ್ಟೇಟ್ಮೆಂಟ್ಗಳನ್ನಾಗಲಿ ಅಥವಾ ಮೂವಿನಲ್ಲಿ ನಡೀತಾ ಇರುವಂಥ ಸಂದರ್ಭಗಳನ್ನು ಗ್ರಹಿಸ್ತಾ ಕಲರಿಂಗ್ ಮೂಡತ್ತೆ ಹೊರತು ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಇರೋ ಭಾವನೆ ಹೊರಗಡೆ ಬರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಕಲರಿಂಗ್ ಮಾಡೋದಕ್ಕೆ ಕೊಡುವಾಗ ನೀವು ಅವರಿಗೆ ಒಂದು ಕಾಮ್ ಪ್ಲೇಸ್ನಲ್ಲಿ ಕೂರಿಸಿ ಕಲರಿಂಗ್ ಮಾಡೋದಕ್ಕೆ ಬಿಡಿ. ಇದು ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇರೋದು ಯಾರಿಗೆ ಈ ಇಂಟ್ರೋವರ್ಟ್ ಅಥವಾ ಹೈಪರ್ ಆಕ್ಟಿವ್ ಪ್ರಾಬ್ಲಮ್ಸ್ಗಳಿದೆ, ಅವರ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ತೊಂದರೆ ಆಗ್ತಾ ಇದೆ, ಮಾತಾಡುವಾಗ ತೊದಲಿಕೆ ಬರುತ್ತೆ ಮತ್ತು ಮಾತಾಡುವಾಗ ವಿಷಯಗಳು ಮರ್ತು ಹೋಗತ್ತೆ, ಇಂಥ ಮಕ್ಕಳ ಕುರಿತಾಗಿ ನಾನೀಗ ಮಾತಾಡ್ತಾ ಇದ್ದೀನಿ. ಅದರ್ವೈಸ್ ಜನರಲ್ ಆಗಿ ಹೇಳೋದಾಯಿತು ಅಂದರೆ ಹೇಗೆ ಬೇಕಾಗಿದ್ರೂ ನೀವು ಕಲರಿಂಗ್ ಮಾಡಿಸ್ಬಹುದು. ಇದೆಲ್ಲದರ ಜೊತೆಗೆ ನೀವು ಕಲರಿಂಗ್ ಮಾಡೋದನ್ನು ದಿನದ ಮೂರು ಹೊತ್ತು ಮಾಡು ಅಂತ ಕೂರಿಸ್ಕೋಬಾರ್ದು. ಆಗ ಅದು ಒಂದು ಪ್ರೆಷರ್ ಆಗಿ ಕನ್ವರ್ಟ್ ಆಗುತ್ತೆ. ದಿನದಲ್ಲಿ ಒಂದು ನಿರ್ದಿಷ್ಟವಾದ ಸಮಯಕ್ಕೆ ಮಾತ್ರನೇ ಈ ಕಲರಿಂಗ್ ಕಲರ್ ಹೀಲಿಂಗ್ನ ಮಕ್ಕಳ ಮೇಲೆ ಅಪ್ಲೈ ಮಾಡಬೇಕು. ಹೀಗಾಗಿ ಕಲರ್ಸ್ ನಮ್ಮ ಮೈಂಡ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಕೇವಲ ಮಕ್ಕಳಿಗೆ ಮಾತ್ರ ಹೆಲ್ಪ್ ಆಗೋದಿಲ್ಲ, ದೊಡ್ಡವ್ರಿಗೂ ಕೂಡ ಕೆಲವೊಂದು ಹಿಡನ್ ಎಮೋಷನ್ಸ್ ಮತ್ತು ಈಗಿನ ಒತ್ತಡದ ಕೆಲಸಗಳಲ್ಲಿ, ಆಫೀಸ್ಗಳಲ್ಲಿ ಬಾಸ್ಗಳ ಒತ್ತಡವನ್ನು ತಡೆಯೋಕ್ಕಾಗದೆ ಮನಸ್ಸಿನಲ್ಲೇ ಅದನ್ನು ಕೊರಗ್ತಾ ತುಂಬ ಸ್ಟ್ರೆಸ್ ಮಾಡ್ಕೊಳ್ತಾ ಆಂಗ್ಸೈಟಿಯಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಈ ಕಲರ್ ಹೀಲಿಂಗ್ ಹೆಲ್ಪ್ ಆಗತ್ತೆ. ಹಾಗಿದ್ರೆ ಒಂದ್ಸರಿ ಪ್ರಯತ್ನ ಮಾಡಿ ನೋಡಿ ಹೇಗೆ ಈ ಕಲರ್ಗಳು ನಮ್ಮ ಸಪ್ರೆಸ್ಡ್ ಎಮೋಷನ್ಸ್ನ ಹೊರಗಾಕ್ಬೋದು ಮತ್ತು ಅದರಿಂದ ನಿಮ್ಮ ಮನಸ್ಸಿಗೆ ಹೇಗೆ ಒಂದು ಒಳ್ಳೆಯ ಫೀಲಿಂಗ್ ಸಿಗತ್ತೆ ಅಂದ್ಬಿಟ್ಟು. ಇದು ನಮ್ಮ ಕಲರ್ ಹೀಲಿಂಗ್ನ ಪರಿಚಯ ನಿಮಗೆ. ಇದು ಒಂದು ರೀತಿಯಾದ ಹೀಲಿಂಗ್ ಟೆಕ್ನಿಕ್ ಆದರೆ ಇದು ಇದರ ಜೊತೆಗೆ ಮಕ್ಕಳಿಗೆ ಕೆಲವೊಂದು ವಸ್ತುಗಳನ್ನು ಸ್ಪರ್ಶಿಸೋದಕ್ಕೆ ಬಿಡಿ. ಹಳೆಯ ಕಾಲದಲ್ಲಿ ಮಕ್ಕಳನ್ನು ಮಣ್ಣಿನಲ್ಲಿ ಆಡೋದಕ್ಕೆ ಬಿಡ್ತಾಯಿದ್ರು. ಆ ಮಣ್ಣಿನಲ್ಲಿ ಆಡುವಾಗ ಮಣ್ಣಿನಲ್ಲಿ ಇರುವಂತಹ ಸಣ್ಣ ಸಣ್ಣ ಮಡ್ ಪಾರ್ಟಿಕಲ್ಸ್ ಅಥವಾ ಸಣ್ಣ ಸಣ್ಣ ಕಲ್ಲಿನ ಚೂರುಗಳೇನಿರುತ್ತೆ ಅದು ಮಕ್ಕಳಿಗೆ ಆಕ್ಯುಪ್ರೆಷರ್ ಆಗಿ ಕನ್ವರ್ಟ್ ಆಗ್ತಾ ಇತ್ತು. ಅವರ ಪಾದಗಳಲ್ಲಿ ಇರುವಂತಹ ನರಗಳ ಮೇಲೆ ಒತ್ತಡವನ್ನು ಬೀರ್ತಾ ಇತ್ತು. ಆಗ ಅವರ ಬ್ರೈನ್ನಲ್ಲಿ ಇರುವಂತಹ ಪ್ರತಿಯೊಂದು ನ್ಯೂರಾನ್ಸ್ ಕೂಡ ಆಕ್ಟಿವೇಟ್ ಆಗ್ತಾ ಇತ್ತು, ಎನರ್ಜೆಟಿಕ್ ಆಗಿ ಇರ್ತಾ ಇತ್ತು. ಅದರ ಜೊತೆಗೆ ಮಕ್ಕಳು ಮಣ್ಣಿನಲ್ಲಿ ಆಡೋದ್ರಿಂದ ನಮ್ಮ ಒಂದು ಬಾಡಿ ಏನಿದೆ ಅದು ಪಂಚಭೂತಗಳಿಂದ ಕೂಡಿರುವಂತಹ ಬಾಡಿ. ಮಣ್ಣಿನ ಜೊತೆಗೆ ಮಕ್ಕಳಿಗೆ ಹೆಚ್ಚು ಹೆಚ್ಚು ಸಂಪರ್ಕ ಬಂದಾಗ ಅವರಿಗೆ ನಮ್ಮ ಮೂಲಾಧಾರ ಚಕ್ರ ಅಥವಾ ನಮ್ಮ ಮೂಲಾಧಾರದಲ್ಲಿ ಇರುವಂತಹ ಎನರ್ಜಿ ಹೆಚ್ಚಾಗಿ ಆಕ್ಟಿವೇಟ್ ಆಗತ್ತೆ. ಅದರಿಂದ ಮಗುವಿಗೆ ಈ ಬಾಹ್ಯ ಪ್ರಪಂಚದಲ್ಲಿ ಹೆಚ್ಚಿನ ಆತ್ಮವಿಶ್ವಾಸದಿಂದ, ಹೆಚ್ಚಿನ ದೃಢತೆಯಿಂದ ಹೇಗೆ ಎಲ್ಲವನ್ನು ಎದುರಿಸ್ಕೋ ಎದುರಿಸ್ಬೇಕು ಹಾಗೂ ಎಲ್ಲವನ್ನು ಪಡ್ಕೋಬೋದು ಅನ್ನೋ ಒಂದು ಆತ್ಮವಿಶ್ವಾಸ ಮೂಡತ್ತೆ. ಹಾಗಾಗಿ ಮಕ್ಕಳನ್ನು ಮಣ್ಣಿನಲ್ಲಿ ಆಟವಾಡೋದಕ್ಕೆ ಬಿಡಿ, ಅದು ಅವರಿಗೆ ತುಂಬ ಸಹಾಯಕಾರಿಯಾಗಿ ಪರಿವರ್ತನೆ ಆಗತ್ತೆ. ಮತ್ತೊಮ್ಮೆ ನಮ್ಮ ಈ ಸಂಚಿಕೆಯಲ್ಲಿ ನಾನು ಕಲರ್ ಹೀಲಿಂಗ್ನ ಹೇಗೆ ಉಪಯೋಗಿಸ್ಕೋಬಹುದು ಅನ್ನೋದರ ಸಮರೈಸೇಷನ್ ಮಾಡ್ತೀನಿ. ಯಾವ ಮಕ್ಕಳು ಇಂಟ್ರೋವರ್ಟ್ ಅಥವಾ ಹೈಪರ್ ಆಕ್ಟಿವ್ ಆಗಿ ಇರ್ತಾರೋ ಅಂಥ ಮಕ್ಕಳಿಗೆ ಶೇಪ್ಸ್, ಟ್ರಯಾಂಗಲ್ಸ್, ಸ್ಕ್ವಯರ್ಸ್ ಈ ಥರ ಶೇಪ್ಸ್ ಅಥವಾ ಮಂಡಲಾಸ್ ಅಥವಾ ಝೆಂಡಲಾಸ್ನ ಪಿಕ್ಚರ್ನ ಕೊಟ್ಟು ದಿನದ ಯಾವುದಾದರೂ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಶಾಂತವಾಗಿರುವಂತಹ ಒಂದು ಜಾಗದಲ್ಲಿ ಕೂರಿಸಿ ಕಲರಿಂಗ್ ಮಾಡೋದಕ್ಕೆ ಬಿಡಿ. ಈ ಕಲರಿಂಗ್ ಮೆಥಡ್ನ ನೀವು ಮಿನಿಮಮ್ ಟ್ವೆಂಟಿ ಒನ್ ಡೇಸ್ ಅಥವಾ ನಲವತ್ತೆಂಟು ದಿನಗಳವರೆಗೂ ಕಲರ್ ಹೀಲಿಂಗ್ನ ಮಕ್ಕಳಿಗೆ ಮಾಡೋದಕ್ಕೆ ಬಿಡಬೇಕು. ಯಾವಾಗ ಅದು ಒಂದು twenty one days to forty eight days ಈ ಒಂದು ಪ್ರೊಸೀಜರ್ನ ಮಕ್ಕಳು ಫಾಲೋ ಮಾಡ್ತಾರೋ ಆಗ ಅವರ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಇರುವಂತಹ ಹಿಡನ್ ಎಮೋಷನ್ಸ್ನ ಹೊರಗಾಕೋದಕ್ಕೆ ಇದು ಸಾಧ್ಯವಾಗತ್ತೆ.
ಇದರ ಜೊತೆಗೆ ನಾವು ನ ನಮ್ಮ ಇನ್ಫೋನಿಟಿ ಕೋಚಿಂಗ್ ಸೆಂಟರ್ಗಳಲ್ಲಿ ಬೇರೆ ಬೇರೆ ರೀತಿಯಾದ ಮೆಥಡ್ಗಳನ್ನ ಕೂಡ ಮಕ್ಕಳಿಗೆ ತಿಳಿಸ್ತಾ ಬರ್ತೀರಿ. ಇದರಲ್ಲಿ ಆಟಿಸಮ್ ಅಥವಾ ಮಾತನಾಡೋದಕ್ಕೆ ತೊಂದರೆ ಇರುವಂತಹ ಮಕ್ಕಳು, ಎಷ್ಟೋ ಮಕ್ಕಳು ಐದು ವರ್ಷ ಆದ್ರೂ ಸ್ಪಷ್ಟವಾಗಿ ಮಾತಾಡ್ತಾ ಇರಲ್ಲ. ಇಂತಹ ಮಕ್ಕಳು ಕೂಡ ಹೇಗೆ ಸುಲಭವಾಗಿ ಮಾತಾಡಬಹುದು ಅನ್ನೋದ ಬೇರೆ ಬೇರೆ ಟೆಕ್ನಿಕ್ಗಳನ್ನು ನಾವು ತೋರಿಸ್ಕೊಡ್ತೀರಿ. ಹಾಗಾಗಿ ಈ ಒಂದು ಕಲರ್ ಹೀಲಿಂಗ್ನ ಉಪಯೋಗ ನೀವು ಪಡ್ಕೊಳ್ಳಿ. ಈ ಕಲರ್ ಹೀಲಿಂಗ್ನ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಇನ್ನೊಂದು ಬಹು ದೊಡ್ಡ ದೊಡ್ಡ ಉಪಯೋಗ ನಮಗಾಗತ್ತೆ. ಅದೇನು ಅಂತಂದರೆ, ನಮ್ಮ ಎಲ್ರಿಗೂ ಗೊತ್ತು, ನಮ್ಮ ದೇಹದಲ್ಲಿ ಎನರ್ಜಿ ಸೆಂಟರ್ಸ್ ಅನ್ನೋದು ಇದೆ. ಆ ಎನರ್ಜಿ ಸೆಂಟರ್ಸ್ನ ನಾವು ಚಕ್ರಗಳು ಅಂತ ಕರಿತೀವಿ. ಈ ಚಕ್ರಾಸ್ಗಳು ಎಲ್ಲೆಲ್ಲಿ ಸ್ಥಾಪಿತವಾಗಿದೆ ಅಂತಂದರೆ, ನಮ್ಮ ದೇಹದಲ್ಲಿ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಬೇರೆ ಬೇರೆ ಉಪ ರೀಸನ್ಗಳಿಗೆ ಬೇರೆ ಬೇರೆ ಗ್ಲ್ಯಾಂಡ್ಗಳಿದ್ದಾವೆ. ಎಲ್ಲೆಲ್ಲಿ ಈ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ಗಳು ಸ್ಥಾಪಿತವಾಗಿದೆಯೋ ಅಲ್ಲೆಲ್ಲ ಒಂದೊಂದು ಚಕ್ರಗಳು ಸ್ಥಾಪಿತವಾಗಿದೆ. ಉದಾಹರಣೆಗೆ ನಾವು ಥ್ರೋಟ್ ಚಕ್ರ ತಗೊಂಡ್ರೆ ಆ ಥ್ರೋಟ್ ಚಕ್ರದ ಹಿಂಭಾಗದಲ್ಲೇ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಇದೆ. ಸೊ ಈ ಥ್ರೋಟ್ ಚಕ್ರ ಬ್ಯಾಲೆನ್ಸ್ಡ್ ಆಗಿ ಇದ್ದರೆ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಕೂಡ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇರತ್ತೆ. ಅಕಸ್ಮಾತು ಈ ಚಕ್ರಗಳಲ್ಲಿ ಏನಾದರೂ ಏರುಪೇರು ಕಂಡು ಬಂದಾಗ, ಅಂದರೆ ಇಂಬ್ಯಾಲೆನ್ಸ್ ಆದಾಗ, ನಿಮ್ಮ ಎನರ್ಜಿ ಸಿಸ್ಟಮಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಕಂಡು ಬಂದಾಗ ಈ ಥೈರಾಯ್ಡ್ ಗ್ಲ್ಯಾಂಡ್ ಕೂಡ ಪ್ರಾಪರ್ ಆಗಿ ತನ್ನ ಕೆಲಸವನ್ನು ನಿರ್ವಹಿಸೋದಿಲ್ಲ. ಇದೇ ಕಾರಣ ಒಂದು ರೀತಿಯಲ್ಲಿ ಇದು ಕೂಡ ಒಂದು ಕಾರಣ ನಮಗೆ ಹೈಪರ್ ಥೈರಾಯ್ಡಿಸಮ್ ಅಥವಾ ಹೈಪೋಥೈರಾಯ್ಡಿಸಮ್ಗೆ ಇದು ಕೂಡ ಒಂದು ಕಾರಣವಾಗಿ ಕನ್ವರ್ಟ್ ಆಗತ್ತೆ. ಹಾಗಾಗಿ ಈ ಕಲರ್ ಹೀಲಿಂಗ್ ಮಾಡುವಾಗ ತಕ್ಕ ಮಟ್ಟಿಗೆ ಟು ಸಮ್ ಎಕ್ಸ್ಟೆಂಟ್ ನಮ್ಮ ಚಕ್ರಗಳನ್ನು ಕೂಡ ನಾವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬೋದು. ಈ ಒಂದು ಮೆಥಡ್ನ ನಾವು ಮಂಡಲ ಹೀಲಿಂಗ್ ಮಾಡೋದರ ಮುಖಾಂತರ ಕೂಡ ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬೋದು. ಉದಾಹರಣೆಗೆ ಥೈರಾಯ್ಡ್ ಗ್ಲ್ಯಾಂಡಲ್ಲಿ ಏನಾದರೂ ಏರುಪೇರು ಕಂಡು ಬಂದಾಗ ನಾವು ಆ ವ್ಯಕ್ತಿಗೆ ಫಸ್ಟ್ ಮಂಡಲಗಳನ್ನು ಕಲರ್ ಮಾಡೋದಕ್ಕೆ ಬಿಡ್ತೀರಿ. ಆ ಮಂಡಲಗಳಲ್ಲಿ ಅವರು ಉಪಯೋಗಿಸಿರುವಂತಹ ಬಣ್ಣಗಳನ್ನು ಆಧಾರವಾಗಿಟ್ಕೊಂಡು ನಾವು ಅವರ ಎನರ್ಜಿ ಸಿಸ್ಟಮ್ನಲ್ಲಿ ಏನೇನು ಏರುಪೇರುಗಳಿದ್ದಾವೆ ಅನ್ನೋದನ್ನು ಗ್ರಹಿಸಿ ಅವರಿಗೆ ಅದೇ ಕಲರ್ ಹೀಲಿಂಗ್ನ ಮುಖಾಂತರ ಯಾವ ಯಾವ ಬಣ್ಣಗಳನ್ನು ಹೇಗೆ ಬಳಸು ಬಳಸಬೇಕು ಅನ್ನೋದನ್ನು ತಿಳಿಸ್ತಾ ಆ ಎಲ್ಲ ಚಕ್ರಗಳನ್ನು ಒಂದು ಸಮತೋಲನಕ್ಕೆ ಕರೆದು ತರ್ತೀರಿ. ಹಾಗಾಗಿ ಬಣ್ಣಗಳು ಕೇವಲ ಬಣ್ಣಗಳಾಗಿ ನೋಡಬೇಡಿ.
ಆ ಬಣ್ಣಗಳಿಂದ ಕೂಡ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಪವರ್ನ ಯೂಸ್ ಮಾಡಿಕೊಂಡು ಬಣ್ಣಗಳ ಸಹಾಯದಿಂದ ನಮ್ಮ ಬಾಡಿಯ ಎನರ್ಜಿ ಸಿಸ್ಟಮ್ ಅಂದರೆ ಚಕ್ರಗಳನ್ನು ಕೂಡ ನಾವು ಸಮ ತಕ್ಕ ಮಟ್ಟಿಗೆ ಸಮತೋಲನದಲ್ಲಿ ಇಟ್ಕೊಳ್ಬಹುದು.